ನಾವು ಹೆಂಗೆ ಸಿದ್ಧರಾಗಿದ್ದೀವಿ? ಮೊದಲನೇದು, ಇವತ್ತಿನ ದಿನಗಳಲ್ಲಿ ಎಷ್ಟು ಸಿದ್ಧರಾಗಿದ್ದೀವಿ ಅಂದರೆ ಅದಕ್ಕೆ ಯಾವ ಧಾರ್ಮಿಕ ಆಧಾರ ಇಲ್ಲ. ಅದು ಕೇವಲ ಬಿ ಜೆ ಪಿ, ಕಾಂಗ್ರೆಸ್ಸು, ಜನತಾದಳ. ನಿಮಗೆಲ್ಲ ಓಟ್ಗಳು ಬೇಕು, ನಿಮ್ಮ ಜನ ಎಮ್ ಎಲ್ ಎಗಳಾಗಬೇಕು. ಎಮ್ ಎಲ್ ಎ ಆಗಿ ಹೋದವ್ರು ನಿಮ್ಗೇನು ಮಾಡಿದ್ದಾರೆ? ಮುಖ್ಯಮಂತ್ರಿ ಆದಂಥ ಹತ್ತು ಹನ್ನೊಂದು ಲಿಂಗಾಯತ ಮುಖ್ಯಮಂತ್ರಿ ಏನೇನು ಮಾಡಿದ್ದಾರೆ? ನಿನ್ನೆ ಹೇಳ್ತೀನಿ, ಮೊನ್ನೆ ಹೇಳಿದೆ, ಇವತ್ತೇ ಹೇಳ್ತೀನಿ, ವಿಚಾರ ಮಾಡಿ. ನಮಗೆ ಧರ್ಮ ತತ್ವ ಮುಖ್ಯ ಹೊರತಾಗಿ ರಾಜಕಾರಣಿಗಳು ಮುಖ್ಯ ಅಲ್ಲ, ನೆನ್ಪಿಟ್ಕೊಳ್ಳಿ. ಅದನ್ನು. ರಾಜಕಾರಣಿಗಳು ಬರ್ತಾರೆ, ಹೋಗ್ತಾರೆ, ಒಂದು ಸರ್ಕಾರ ಬರ್ತದೆ, ಹೋಗುತ್ತೆ. ಧರ್ಮ ಶಾಶ್ವತ. ನಾವು ವಿಚಾರ ಮಾಡಬೇಕಾದ್ರೆ ಲಿಂಗಾಯತರಾಗಿ ಒಂದು ಧರ್ಮವಾಗಿ ಹೊರತಾಗಿ ರಾಜಕಾರಣಿಗಳ ಬೆನ್ನತ್ತಿ ಯಾವನೇ ಇರಲಿ ರೀ, ಎಷ್ಟೇ ದೊಡ್ಡವ್ರನ್ನಿರಲಿ, ಅವನು ಯಾವುದೇ ಹೆಸರಿರಲಿ, ಯಾವುದೇ ಪಕ್ಷ ಇರಲಿ, ಬಿಟ್ಬಿಡಿ ಅದನ್ನೆಲ್ಲ. ನಮ್ಮನ್ನೆಲ್ಲ ಹದಗೆಡಿಸಿದವರು, ಚಿತ್ರ ಸಿದ್ಧ ಮಾಡಿ ಇದೇ ರಾಜಕಾರಣಿಗಳು. ಒಂದು ಕಡೆ ರಾಜಕಾರಣ, ಮತ್ತೊಂದು ಕಡೆ ಏನಾಗಿದೆ, ಜಾತಿಗೊಂದೊಂದು ಮಠಗಳು. ನೀವು ನೋಡ್ತಾ ಇದ್ರಿ ನಮ್ಮ ವಂಡರ್ಫುಲ್ ಪಂಚಮಸಾಲಿ ಮಠದ ಸ್ವಾಮಿಗಳು ಕಳೆದ ಎರಡು ವರ್ಷ ಏನೇನು ಮಾಡಿದ್ರೆ ಎಲ್ಲ ನೋಡಿದ್ರಲ್ಲ, ನಾನು ಬಾಯಿಂದ ಹೇಳಿದ್ರೆ ನಾನು ಬಾಯಿ ಹೊಲಸು ಮಾಡಬೇಕಾಗಿಲ್ಲ. ಇಂಥ ಒಂದು ಉಪಜಾತಿಯ ರಾಜಕೀಯ ಮಠಗಳು ಮತ್ತೊಂದು ಕಡೆ. ಈ ಎರಡು ನಡುವೆ ಸಿಕ್ಕು ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ದಿಕ್ಕು ಕಾಣದಂಥ ಲಿಂಗಾಯತರು ಇವತ್ತು ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ ಅವರಿಗೆ.